Hey guys, welcome back to new vlog. ಏನಪ್ಪ ನನ್ನ ಮಗ ಡೈಲಿ ಮನೇಲೇ ಶುರು ಮಾಡ್ತಿದ್ದ ವ್ಲಾಗ್ನ ಇವಾಗ ಎಲ್ಲೆಲ್ಲ ಶುರು ಮಾಡ್ತಾವನೆ ಅನ್ಕೋಬಿಡಿ. ಇದು ಆ್ಯಕ್ಚುಲಿ ಈಗ ಕಾಲೇಜ್ ಇತ್ತು, ಬೆಳಗ್ಗೆ ಟೈಮ್ ಆಗಿತ್ತು ಅಂತ ವ್ಲಾಗ್ ಏನು ಶುರು ಮಾಡಿರಲಿಲ್ಲ. ಸೊ ಈಗ ಬ್ರೇಕ್, ಒಂದು ಅರ್ಧ ಗಂಟೆ ಬ್ರೇಕು, 2 ಅವರ್ಸ್ ಲ್ಯಾಬ್ ಇತ್ತು. ಈಗ ಟೈಮ್ ಈಗ 10:30 ಆಗೈತೆ. 12 ಗಂಟೆವರೆಗೆ ಕ್ಲಾಸು. ಇವತ್ತು ಆಫ್ ಕ್ಲಾಸು. ಇವತ್ತೆಲ್ಲರೂ ಹೋಗೋಣ ಅಂತ ಪ್ಲ್ಯಾನು ನಮ್ಮ ಭವನ್ ಮಾಡ್ತಿದ್ದ, ಏನೋ ಫಿಲಮ್ಗೇನೋ ಹೋಗೋಣ ಅಂತ.
ಯಾವ ಪ್ಲಾನ್?
ಹೇಳ.
ಚೆನ್ನಾಗೇ ಇಲ್ವಲ್ಲ.
ಬಟ್ ನೋಡಲ್ಲ, ಸಂಜೆ ಎಲ್ಲರೂ ಹೋಗೋಣ, ಬರ್ತೀಯಾ?
ನೋಡ್ತೀನಿ, ಫೋನ್ ಮಾಡ್ತೀನಿ.
ನೀನ್ ಫೋನ್ ಮಾಡಲ್ಲ ನಜ್ಜಿ, ನಾವೇ ಮಾಡಬೇಕು. ನೀವು ನೋಡಿ ಬ್ಯುಸಿ ಆಗೋನ್ ಫೋನಲ್ಲಿ. ಹಿಂಗೆ ಹುಡ್ಗಿರ್ ಸಿಕ್ಕಾದ್ಮೇಲೆ ಸತಿ ಕೌನ್ರಮ್ಮ. ಗೈಸ್, ಭುವನ್ ಅಂತ ನೋಡಿ. ಅಯ್ಯ, ಯಾರು ಭುವನ? ಮತ್ತೆ ಪ್ರಥಮ. ಹಾ, ಓ ಅಲ್ಲಿ ಹಿಂದ್ಗಡೆ ನಮ್ಮ ಬಾಸು. ಓ ಯಾರು ಭುವನ?
ಚಂದನ್. ಚಂದನ್.
ಮತ್ತೆ ಇಡೇ ಫೋನ್ ಅನ್ನಂಗಿತ್ತು.
ಇಡು ಫೋನ್.
ಗೈಸ್, ನನ್ನ ಗೆಸ್ಸು ಸ್ವಲ್ಪ ಮಿಸ್ಟೇಕ್ ಆಗಿದೆ, it's okay. ಇಲ್ಲ, ತಿಂಡಿ ಮಾಡ್ದೇನಾ? ತಿಂಡಿ ಗೈಸ್, ನಾನು ತಿಂಡಿ ಮಾಡಿಲ್ಲ ನೋಡಿ. ನನ್ನ ಮಗನ ಫ್ರೆಂಡಾಗಿ ತಿಂಡಿ ಮಾಡ್ದ ಅಂತಲೂ ಕೇಳಿಲ್ಲ ನಂಗೆ ಇವತ್ತು.
ಹೋಗಿ ಮಾಡಕ್ ಬ್ರೇಕ್ ಐತಲ್ಲ.
ನಮ್ಮ ಬಾಯ್ಸ್ ನಡ್ಕೊ ಬರ್ತಾವ್ರೆ. ಯೋ ಬಾಯ್ಸ್, ಕ್ಲಾಸಿಗೆ ಹೋಗಿದ್ರಾ? ಬ್ಯಾಗ್ ಇಟ್ರಾ? ಶರತ್ ಎಲ್ಲ ರಾಘು? ಹೌದಾ? ನಂಗೆ ಫೋನ್ ಮಾಡಿದ್ದೆ, ಲೈಬ್ರರಿ ಹತ್ರ ಬರ್ತಿದ್ದೀನಿ ಅಂದ ಅಪ್ಪ. ಹೌದಾ? ಏಯ್, ಏನ ಇದು?
What is this new job?
New job ನಮ್ಮ ಕ್ಲಾಸ್ಗಾ? ವಿಡಿಯೋ ಮಾಡ್ಕೊಳ್ಳ.
ಮಾಡ್ಕ ಏನಂತೆ?
ಹುಷಾರ್ ಕಣ್ಲ. ಗೈಸ್, ನಮ್ಮ ಸಾತ್ವಿಕು ಭವನ್ ನಮ್ಮ ಫ್ರೆಂಡ್ ಗಗನ್ ಗಾಡಿ ಇಸ್ಕೊಂಡು ರೌಂಡ್ ರೌಂಡ್ ತಗೊಂಡ್ ಹೋಯ್ತವ್ರು ನೋಡಿ ಇಲ್ಲಿ.
ಕೇಳ್ದ ಕೇಳ್ದ ಕಣ, ಕೇಳ್ದ.
62.
380 ಮಾಡೋದ ವಿಡಿಯೋ.
ಮಾಡು, ಜೂಮ್ ಮಾಡು.
ಕಣ, ಅವ್ನು ಇನ್ನೂ ಕೇಳಿಲ್ಲ ಕುತ್ಕೋತೀನಿ ಅಂತ. ಇನ್ನು ಸ್ಪೆಸಿಫಿಕೇಶನ್ ಕೇಳ್ತಾವನೆ ಗಾಡಿ ಬಗ್ಗೆ. ಕುತ್ಕೊಳ್ಳೋಣ ಕುತ್ಕೊಳ್ಳೋಣ ಕಣ, ಕುತ್ಕೊಳ್ಳೋಣ. ಏಯ್, ಅವನಿಗೆ ಕೊಡ್ತೀನಿ ತಡಿಯ. ಲೋ, ಮೊಬೈಲ್ ತಗೋ. ಮೊಬೈಲ್ ತಗೊಂಡೋಯ್ತ್ಯಾ?
ಗೈಸ್.
ನಿಮ್ಮ ಅಮ್ಮನ ಹೆಸರು ವೀಣಾ ಅಂತ.
ಗೈಸ್, ಈಗ ನೋಡಿ ಹಿಮಾಲಯನ್ 450 ಮೇಲೆ ಕುತ್ಕೊಂಡಿದ್ದೀನಿ. ಅದೇ ಒಂದು ಮೊನ್ನೆ ಅಣ್ಣ, ನೀವು ನಡೀರಿ. ನಾನು ಹೇಳಿಲ್ವಾ ಇದು ನಮ್ಮ ಕಾಲೇಜಲ್ಲಿ ಒಬ್ರು ಸ್ಟೂಡೆಂಟ್ ತಗೊಂಡವ್ರೆ ಅಂತ, ದೇವ್ರೆ.
ಬ್ರೋ, ನಿಮಗೆ ಹೆಂಗ ಅನ್ನಿಸ್ತು ಗಾಡಿ ಮೇಲೆ?
ಪವರ್ ಡಿಫ್ರೆನ್ಸ್ ಜಾಸ್ತಿ ಪವರ್.
ಪವರ್ ಎಲ್ಲ.
I didn't wanna see you when you came home, 'cause you always try to hurt me and that's so low. And when I talk to you about it, you're in defense mode. Whoa, oh, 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 oh. How can we work on ourselves when you say no? Whoa, oh, oh, oh. I'll never go on like this, so don't you think you got me up yet?
Guys, Himalayan ಮೇಲೆ ಒಂದು ರೌಂಡ್ ಹೋಗಿ ಬಂದು ಆಯ್ತು ಮಾತ್ರ. ಏನ್ ಪವರು ಗುರು, ಸಖತ್ತಾಗಿತ್ತು ಮಾತ್ರ ಗಾಡಿ.
ಓಡಿಸ್ದೆ ಅಂತ.
ಹಾ, ಇಲ್ಲ, ಎಲ್ಲ ಹಂಗೆ ಕೇಳ್ತಾರೆ, ಓಡಿಸ್ಲಿಲ್ಲ. ಫಸ್ಟ್ ಅವ್ರು ಬೇರೆ ಹೊಸ ಗಾಡಿ, ನೀನ್ ಚೆನ್ನಾಗಿ ಹೇಳ್ದೆ.
ನಿನ್ ತಾಯಿ ಹಣ ಹಾಕೋ ಓಡ್ತೀರ.
ಗೈಸ್, ಮಾತ್ರ ನಿಜ ಬೈಕು ಸಖತ್ತಾಗಿತ್ತು ಗುರು.
ಮನ್ಸ್ ಮಾಡು, ಮನ್ಸ್ ಮಾಡು ಅಂದೆ, ಮನ್ಸ್ ಮಾಡಿ ತಗೋ.
ಹಾ. ನೋಡಂತಗ, ನೀನು ಹೇಳ್ದಂಗೆ ಆಗ್ಲಿ. ಸೊ ನಾನು ಮರ್ತೇ ಇದ್ದೆ ಗುರು ಬಾಳೆಹೊನ್ನೂರ್ಗೆ ಹೋಗೋದು. ಸೊ ನಿನ್ನೆ ಕ್ರಾಕ್ಸ್ ತೊಳ್ಕೊಳ್ಳೋಣ ಅನ್ಕಂಡೆ, ಕ್ರಾಕ್ಸು ತೊಳ್ಕೊಳ್ಳಿಲ್ಲ ಅಚ್ಚೆ. ಸೊ ಇವಾಗ ಗಾಯ ಎಲ್ಲ ಉರಿತೈತೆ. ಏನು ಹೇಳಿ, ಏ ಸೊ ನಿನ್ನೆ ಕೆಲಸ ಮುಗಿಸ್ಕೋಬೇಕಿತ್ತು ಜಿಮ್ಮಿಂದ ಬಂದ ತಕ್ಷಣ. ಹೋಗಿ ಸುಮ್ಮನೆ ಹೋಗಿ ಫೋನ್ ಇಟ್ಕೊಂಡಿದ್ದೆ. ಗೈಸ್, ಬೆಳಗ್ಗೆ ಬೇರೆ ನಾನು ತಿಂಡಿ ಬೇರೆ ಮಾಡಿರಲಿಲ್ಲ. ತಿಂಡಿ ನಮ್ಮಮ್ಮ ಚಿತ್ರಾನ್ನ ಮಾಡಿಟ್ಟವ್ರೆ. ಚಿತ್ರಾನ್ನ ಜೊತೆಗೆ ಮಸಾಲೆ ವಡೆ. ಅಂದರೆ ಮಸಾಲೆ ವಡೆ ನಾನು ತಿನ್ನಲ್ಲ, ಯಾಕೆಂದರೆ ನೆನ್ನೆನೇ ಜಾಸ್ತಿ ತಿಂದಿದ್ದೆ ಗುರು. ಆಮೇಲೆ ಏನಾರು ಇವಾಗ ಏನಾರು ತಿಂದ್ಬಿಟ್ರೆ ಆಮೇಲೆ ಹಿಂಸೆ ಆಗ್ಬಿಡುತ್ತೆ. ಆಮೇಲೆ ಬಸ್ಸಲ್ಲೆಲ್ಲ ಹೋಗ್ತೀರಿ ಟ್ರಾವೆಲ್ ಮಾಡ್ತಾ.
ಟ್ರೈಪ್ಯಾಡ್ ಇಟ್ಕೊಳ್ಳ.
ಇಲ್ಲೇ ಬ್ಯಾಗಲ್ಲಿ ಸುಮ್ಮನೆ ಇರಲ್ಲ, ಇಟ್ಕೊತೀನಿ ಅಲ್ಲಿ ದೇವಸ್ಥಾನದಲ್ಲಿ ಹತ್ರ.
ಅದೇನ್ ಇಲ್ಲೇ ಇಟ್ಕೋ, ಎತ್ಕಿತ್ ಹಾಕಿ ಆಮೇಲೆ.
ಸರಿ, ಹೋಗಿ ಬರ್ತೀನಿ. ಗೈಸ್, ಬ್ಯಾಗಿಗೆ ಒಂದೆರಡು ಜೊತೆ ಬಟ್ಟೆ ಎಲ್ಲ ಇಟ್ಕೊಂಡಾಯ್ತು. ಸೊ ಚಲೋ, ಈಗ ಡೈರೆಕ್ಟ್ ಈಗ ಬಾಳೆಹೊನ್ನೂರ್ ಕಡೆಗೆ ಜೈ ನನ್ನ ಅಮ್ಮ ಸ್ಪ್ಲೆಂಡ್ರಲ್ಲಿ ಹೋಗ್ಬಿಟ್ಟು ಬರೋದಾ? ಸರಿ ನಡಿ.
ಹೆಲ್ಮೆಟ್ ಬೇಡವಾ?
ನೀನ್ ಅಂದಲ್ಲ, ಅದ್ಯಾಕ್ಲ ನಡ್ಕೊಂಡಿತ್ಯಾ? ಸರಿ, ಬಾಯ್. ಗೈಸ್, ಚಲೋ, ಈಗ ಫಸ್ಟ್ ಬಸ್ ಸ್ಟ್ಯಾಂಡಿಗೆ ಹೋಗೋಣ. ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗಿ ಆಮೇಲೆ ಡೈರೆಕ್ಟ್ ಚಿಕ್ಕಮಂಗ್ಳೂರ್ ಬಸ್ಸಿಗೆ ಹತ್ತಣ.
Can't seem to deal with this. You try so hard to pull me in. I'll never go on like this, so
guys, ಅಂತೂ ಫೈನಲ್ ಆಗಿ ಚಿಕ್ಕಮಂಗ್ಳೂರ್ ಕಡೆಗೆ ಬಂದ್ವಿ. ಬಾಳೆಹೊನ್ನೂರು ಬಸ್ಸು ನಮ್ಮ ಹಾಸನದಲ್ಲಿ ಸಿಗ್ಲಿಲ್ಲ, ಸ್ವಲ್ಪ ಟೈಮ್ ಆಗಿತ್ತು. ಸೊ ಅದಕ್ಕೆ ಈಗ ಫಸ್ಟ್ ಬನ್ನಿ, ಫಸ್ಟ್ ಊಟ ಮಾಡೋಕ್ಕೆ ಹೋಗೋಣ. ಮನೇಲಿ ಚಿತ್ರಾನ್ನ ತಿಂದಿದ್ದೆ, ಬಟ್ ಹಾ, ಏನು
ಅಯ್ಯ ಎಲ್ಲಿ ಚಿರು, ನಾವು ಗಾಡಿ ನಿಲ್ಸ್ತೀವಲ್ಲ ಅದಾ? ಅಲ್ಲ, ಗಾಡಿ ನಿಲ್ಸ್ತೀವಲ್ಲ ಆ ಜಾಗನ ಅಲ್ಲ ಅಲ್ವಾ?
ಅಲ್ಲ, ಅದು ಬೇಲೂರು, ಅದು ಬೇಲೂರು.
ಅಯ್ಯ ಅದೇಲೋ ಅಲ್ಲ, ಹೌದಾ?
ಹ್ಞೂ ಹ್ಞೂ ಅದು ಬೇಲೂರಲ್ಲಿ ನಾವು ತಿಂದಿದ್ದೆ ಅವತ್ತು.
ಬೇಲೂರಲ್ಲಿ ತಿನ್ನೋದ ನಾವು?
ಗೈಸ್, ಈಗ ಫಸ್ಟು ಬನ್ನಿ, ಈಗ ಊಟ ಮಾಡೋಕೆ ಎಲ್ಲಾದ್ರೂ ಹೋಟೆಲ್ ಕಡೆಗೆ ಈಗ ಹೋಗೋಣ.
ಇಲ್ಲೇ ಹೋಟೆಲ್ ಅಲ್ಲ,
ಹೋಗೋಣ ಎಲ್ಲೇ?
ನಡಿ ನಡಿ. ಇವತ್ತು ಬೇರೆ ಸ್ಯಾಟರ್ಡೆ, ನಾನ್ ವೆಜ್ ನಾನಂತೂ ತಿನ್ನಲ್ಲ. ಇಲ್ಲಿ ನೋಡಿದ್ರೆ ಬರೀ ಉದ್ದಕ್ಕೂ ಬರೀ ನಾನ್ ವೆಜ್ ಹೋಟೆಲ್ಗಳೇ ಐತಿ ಗುರು.
Don't you think you got me up? Yeah, I can't seem to
ಏಯ್ ಪ್ಯಾನ್ ಬಿಡ್ಲಾ? ಹೋಟೆಲಿಗೆ ಬಂದು ಈಗ ಪನ್ನೀರ್ ಫ್ರೈಡ್ ರೈಸ್ ಈಗ ತಗೊಂಡಿದ್ದೀವಿ.
deal with this. You try so hard to pull me in.
I can't deal with no more lies. She got me hooked though. Well, she pulling me in like a black hole, trapped in a grip and I can't break. Out of control and I can't feel my soul and my heart and my damn face. 'Cause I ain't be nothing without her. A king with no queen and no damn kingdom. Serving up hate with a cold vengeance. Fuck better.
ನೋಡ್ದ ಬಂದ್ರೆ ಸುಮ್ ಮಾತಿಲ್ಲ ಏನಿಲ್ಲ.
ಬಂದೆ.
ಅಪ್ಪು ನಾ ಬರ್ತೀವಿ ಅಂತಾನೆ ಕಾಯ್ತಿದ್ದ ಅಥವಾ ಬೇರೆ ಯಾರಿಗಾರ ಕಾಯ್ತಿದ್ದ?
ನೀನ್ ಬರ್ತೀಯ ಅಂತಾನೆ ಕಾಯ್ತಿದ್ದೀನಿ. ಸೀರಿಯಸ್ ಆಗಿ ಮಗ.
ಹೌದಾ ಅಜ್ಜಿ? ಇವನು ಅಪ್ಪು ಬಂದಿದ್ದ.
ಅಪ್ಪು ಬಂದಿದ್ನಾ?
ಹಾ ಹಾ. ಆಂಟಿ, ಇದೇನು ಹಚ್ಚಂಗೈತಿ ಹುಡುಗಿ? ಏನು ಸಮಾಚಾರ ಆಂಟಿ? ಪಾಪ ಆಂಟಿ. ಆ ಇಲ್ಲ, ಇವನು ಅಪ್ಪು ಬಂದಿದ್ದ ಗಾಡಿ ತಗೊಂಡು ಅಲ್ಲೇ ಇದ್ದ.
ಎಲ್ಲಿಗೆ? ಯಾರ್ದು ಗಾಡಿ?
ಗೊತ್ತಿರೋರ್ನಲ್ಲಿ ಬೈಕ್ ಇಟ್ಕೊಂಡಿದ್ದ. ಆಮೇಲೆ ನಮ್ಮನ್ನ ಹಂಗೆ ಅವ ಆಫ್ ಆಗ.
ನಿಜ ಹೇಳು.
ಹ್ಞೂ, ಒಂದ್ಸಲ ಹೇಳಿ.
ಇಲ್ಲ. ಯಪ್ಪ.
ಗೈಸ್, ಬಾಳೆಹೊನ್ನೂರಿಗೆಲ್ಲ ಬಂದಾಯ್ತು. ಸ್ವಲ್ಪ ತಂಗೆ ಎಲ್ಲ ಮಾತಾಡಿ ಈಗ ವ್ಲಾಗ್ ಈಗ ಮತ್ತೆ ಶುರು ಮಾಡಿದ್ದೀನಿ. ನಮ್ಮ ಅತ್ತೆನೇ ಇಲ್ಲೇ ಅವರೇ. ಏಯ್ ಹಾಯ್ ಹೇಳು.
Hi hi hi
ಹಾ, ಇಲ್ಲಿ ನೋಡ್ಕೊಂಡು ಹೇಳು, ಅದು ಕ್ಲೀನಾಗಿ ಹೇಳು. ನೋಡು ಅವ್ನು ಕುಲ್ದೀಪ್ ಹೆಂಗೆ ಹೇಳ್ತಾವನೆ. ಕುಲ್ದೀಪ್ ಕ್ಲೀನಾಗಿ ಹೇಳವ ಇನ್ನೊಂದ್ಸಲ.
hi.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅನ್ನೋ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ರಾನು ರಾ ಲಾ ಲಾ ರಾ.
ನೀನನ್ನು ಅಲ್ಲ ಕಣ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಏಯ್, ಮಗು ಮಲಗಿದ್ರಲ್ಲಿ ಏನ್ ಮಾಡ್ತಿದ್ದೀರಾ?
ತಿನ್ನತ್ತೆ. ಏ ಪ್ರೇಮ್ ಕುಮಾರ್ ಬಾರ ಇಲ್ಲಿ, ತಗೊಳ ಸ್ವೀಟ್ ತಗೊಳ.
ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಿದ್ಯಾ ಪ್ರೇಮ್ ಕುಮಾರ್.
ಏನ್ ಪೌಡ್ರ್ ಎಲ್ಲ ಹಾಕೊಂಡಿದ್ಯಾ?
ನನಗೂ ಪ್ರೇಮಗೂ ಕಾಂಪಿಟೇಷನ್ ಇರ್ಬೇಕು ಸ್ವೀಟ್ ತಿನ್ನಕ್ಕೆ.
ಹೌದಾ, ಅವನು ಸ್ವೀಟ್ ಜಾಸ್ತಿ ತಿಂತಾನಾ?
ಈಗ ಇನ್ಶರ್ಟ್ ಮಾಡಿದ್ರೆ
ಯಾರು ಹಾಕಿದ್ದು?
ಗೈಸ್, ಆಕ್ಚುಲಿ ಬೆಳಗ್ಗೆಯಿಂದ ಪಾಪು ಅಳ್ತೀತಂತೆ, ದೃಷ್ಟಿ ಆಗ್ಬಿಟ್ಟೈತೆ ನಮ್ಮ ಪಾಪುಗೆ ನೋಡಿ. ವಾ ಮಲ್ಗಿಲ್ಲ ಅಜ್ಜಿ. ವಾ ಐ ಬರ್ರ ಪಾಪ, ಅದ್ ಮಲ್ಕೊಳ್ಳಿ, ಬನ್ನಿ ಬನ್ನಿ. ಐ ಬರ್ರ ಬರ್ರ ಪಾಪ ಮಲ್ಕೊಳ್ಳಿ, ಪಾಪು ಅಳ್ತೈತೆ ನೋಡು. ಫೋನ್ ನೋಡಿ, ಈಗ ಫೋನಿಗೆ ನೋಡುತ್ತೆ.
ಚೆನ್ನಾಗಿದೆ ಕಣ.
ಇಲ್ಲಿ ನೋಡಿ, ಮತ್ತೆ ಈಗ ನಾನು ಫ್ಲಾಪ್ ಮಾಡ್ಬೇಡ, ಇಲ್ಲಿ ನೋಡಿ ಇಲ್ಲಿ.
ಒಂದ್ ನಿಮಿಷ ಇರು.
Same same colour shirt.
ಇಲ್ಲಿ ಇಲ್ಲಿ ನಾನು
ನೋಡ್ತೀಗ ನೋಡ್ತೀಗ ಅಳುತ್ ನೋಡು.
ಸರಿ ಇಟ್ಕ ಹಿಂಗೆ.
ಹೆಂಗೇಳಿ?
ಉದ್ದಕ್ಕೆ ಉದ್ದಕ್ಕೆ.
ಹಿಂಗ
ಸ್ಟಾರ್ಟ್ ಆಯ್ತು.
ಮುಖ ಹೆಂಗ್ ಮಾಡ್ಕೊಳಕ್ ನೋಡು. ನೋಡಿದು ಯಾರಿದು?
ಕನ್ನಡಿ ತೋರಿಸ್ಬಾರ್ದು.
ಹೌದಾ, ತೋರ್ಸ್ಬಾರ್ದ? ದೊಡ್ಡ ಮಾಮನ್ ಜೊತೆ ಹೋಗಿ
ಇಲ್ಲ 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 ಕಣವ, ಇಲ್ಲ ಕಣವ, ಪ್ಲೀಸ್ ಕಣವ.
ಹೆಂಗ್ ಮಾಡ್ಕೊಳಕ್ ನೋಡಿ. ಆ ಕಡೆ ಕನ್ನಡಿ ಕಾಣುತ್ತೆ, ಈ ಕಡೆ
ಅಯ್ಯೋ.
ಶರ್ಟ್ ಐರನ್ ಮಾಡ್ಕೊಡು.
ನೋಡಿ ಇಲ್ಲಿ ಫೋನ್ ಫೋನು ಫೋನ್ ನೋಡಿ, ಫೋನ್ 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 ನೋಡಿ ನೋಡಿ ನೋಡಿ.
ಕನ್ನಡಕ ತೆಗಿ ಮಾಮಂದು.
ಇಲ್ಲಿ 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 ಇಲ್ಲಿ.
ಬಾಣಮ್ಮ ಬಾಣಮ್ಮ ಬಾಣಮ್ಮ.
ನೋಡು ಅತ್ತೆ.
ಗೈಸ್, ಈಗ ಆ್ಯಕ್ಚುಲಿ ಈಗ ಇಲ್ಲೇ ಈಗ ಕೋಲ ನಡೀತಿದೆಯಲ್ಲ, ಕೋಲ ಅಂದರೆ ಈಗ ಯಾವ ಥರ ಹೇಳಿ ಅಪ್ಪು?
ಕಾಂತಾರ.
ಹಾಂ, ಕಾಂತಾರ ಫಿಲಮಲ್ಲಿ ಆ ಪಂಜುರ್ಲಿ ದೇವರೆಲ್ಲ ಸ್ವಲ್ಪ ಡ್ಯಾನ್ಸು ಅದೇ ಅದು ಆ ಥರ ಕಲ್ಚರ್ ಇಲ್ವಾ? ಸೊ ಈಗ ಇಲ್ಲೂ ಆ ಥರ ನಡೆಸ್ತವ್ರಂತೆ. ಮೇಯ್ನು ಅದನ್ನ ನೋಡಕ್ಕಂತಲೇ ಇಲ್ಲಿಗೆ ಬಂದಿದ್ದು ಬಾಳೆಹೊನ್ನೂರಿಗೆ. ಸೊ ಈಗ ಸುಮ್ಮನೆ ಒಂದು ರೌಂಡ್ ಇಲ್ಲೇ ದೇವಸ್ಥಾನ ಕಡೆಗೆ ಈಗ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ಬಿಟ್ಟು ಬರ್ತಿದೀವಿ. ಆ್ಯಕ್ಚುಲಿ ಶುರು ಆಗೋದು 9:30ಗಂತೆ, ಇವಾಗ ಟೈಮು ಇನ್ನೂ 8:30. ಆಮೇಲೆ ಹಂಗೆ ಮತ್ತೆ 9:30 ಹಂಗೆ ಬರೋಣ. ಒಂದು ರೌಂಡು ದೇವಸ್ಥಾನ ಕಡೆಗೆ ಹೋಗಿದ್ವಿ. ಸುಮಾರು ಕಡೆಯಿಂದ ಜನಗಳು ಬಂದವರೆ ಗುರು. ಸ್ವಲ್ಪ ರಶ್ ಇತ್ತು ಮೋಸ್ಟ್ಲಿ, ಇನ್ನೂ ಮುಂದಕ್ಕೆ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೂ ರಶ್ ಆಗ್ಬೋದು. ಸೊ ಹಂಗೆ ಈಗ ನಾವು ಸುಮ್ಮನೆ ಹಂಗೆ ಒಂದು ರೌಂಡ್ ಹಾಕೊಂಡು ಬಂದಿದ್ದು. ಆಮೇಲೆ ಹಂಗೆ ಒಂದು 9:30 ಮೇಲೆ ನೋಡೋಕ್ಕೆ ಬರೋಣ.
ಹಲೋ, ಎಲ್ಲಿ ಆಂಟಿ ಬಾರಿ
ಚೆನ್ನ ಮಗನೇ ಇಲ್ಲಿ. ಹಸಿ ಹಸಿಕಲ್ಲ ಹಸಿಕಲ್ಲ ಹಸಿ ಮನ್ ಮಗನೇ ನೀನು ಹಸಿ ಹಸಿ ಅದೇ ನೋಡಿ.
ಟ್ರೈ ಮಾಡ್ತೈತಾ?
ಅಕ್ಷಿ ಅಕ್ಷಿ ಅಕ್ಷಿ.
ಬಾಯಿ ನೋಡು, ತೆಗಿತಾ ಇದೆ.
ಬರ್ತಿಲ್ಲ.
ತೈ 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 ನಿಮ್ಮ ಮಗನೇ ನೀನ್ ಮಾಡ ತೈ ತೈ ಮಾಡು ತೈ ತೈ ಮಾಡು ತೈ.
ಆ ಕಡೆ ಚಿಕ್ಕನ್
ಫ್ಲಾಪ್ ಮಾಡ್ತು.
ನೀನಕ್ಕ ಚಿಕ್ಕನ್, ನೀನಕ್ಕ ಚಿಕ್ಕಿ, ನೀನಕ್ಕ ಚಿಕ್ಕಿ, ಅನ್ನ ಅನ್ನೋ ಅನ್ನೋ ನೀನಕ್ಕ ಚಿಕ್ಕಿ, ಅಲ್ಲಿ ಬಾಗ ಆಗ್ತೈತೆ ನೋಡು ಚಿಕ್ಕಿ.
ಎಳಿತಾಳೆ ಸುಮ್ಮನೆ.